ನಮ್ಮ ಮಕ್ಕಳಿಗೆ ಒಂದು ಇಂಜಿನಿಯರಿಂಗ್ ಸೀಟ್ ಸಿಕ್ತು. ನಮ್ಮ ಮಗಳಿಗೆ, ನಮ್ಮ ಮಕ್ಕಳು ನಾವು ತುಂಬ ಇವಾಗ ಆರೋಗ್ಯವಾಗಿ ಒಂದು ಮನೆ ಕಡೆ ಒಂದು ಮನೆ ಸಹ ನಮಗೆ ಒಂದು ಜಾಗ ಸಿಕ್ಕಿದೆ ಮನೆ ಕಟ್ಟೋದಕ್ಕೆ.
ನನ್ನ ಕೆಲಸ ಸಿಗ್ಬೇಕು ಅಂತ ಯಪ್ಪನ ಅರಸ್ಕೊಂಡಿದ್ದೆ. ನನಗೆ ಇವಾಗ ಕೆಲಸ ಅವರೇ ಕರೆದು ಎಮ್ ಡಿನೇ ಕರೆದು ನನ್ನ ನನಗೆ ಹದಿನೆಂಟು ಸಾವಿರ ಸಂಬಳ ಕೊಡ್ತಾ ಇದ್ದಾರೆ. ಸ್ವಾಮಿ ನಮ್ಮದವ್ರನ್ನ ಮಾತ್ರ ಕೈ ಬಿಡಲ್ಲ, ಇದು ಮಾತ್ರ ಗ್ಯಾರಂಟಿ.
ಮಕ್ಕಳಿಲ್ಲ, ಡಾಕ್ಟರ್ ಬಳಿ ಹೋಗಿದಾಗ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ರು. ಗಟ್ಟಿ ಮುನೇಶ್ವರ ಬಳಿ ಬಂದು ಪೂಜೆ ಮಾಡಿ ಪರಿಹಾರ ಮಾಡಿಕೊಟ್ಟಿದ್ದೀನಿ. ಅವರಿಗೆ ಒಂದು ಮುದ್ದಾದ ಗಂಡು ಮಗು ಆಗಿದೆ.
ಸ್ವಾಮಿ ಮುನೇಶ್ವರನೇ, ಶ್ರೀ ಕೈಲಾಸ ಶಂಕರನೇ.
ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗಟ್ಟಿ muneshwara swamy ದೇವಸ್ಥಾನ. ಈ ದೇವಸ್ಥಾನವಿರುವುದು ಬೆನ್ನಘಟ್ಟ ಗ್ರಾಮ, ಡಿಎನ್ ದೊಡ್ಡಿ ಪೋಸ್ಟ್, ಲಕ್ಕೂರು ಹೋಬಳಿ, maluru ತಾಲೂಕು, kolara ಜಿಲ್ಲೆ.
ನನ್ನ ಹೆಸರು ಮುನಿರಾಜು ಅಂತ, ಆನೇಕಲ್ ಪಕ್ಕ ಕುಮಾರನಹಳ್ಳಿ. ಇಲ್ಲಿ ನನಗೆ ನನ್ನ ಕಷ್ಟದಲ್ಲಿ ತುಂಬ ಕಷ್ಟದಲ್ಲಿದ್ದೆ ನಾನು. ಇರೋಕ್ಕೆ ಮನೆ ಇರಲಿಲ್ಲ, ಮಕ್ಕಳು ಓದೋಕ್ಕೆ ತುಂಬ ವ್ಯವಸ್ಥೆ ತುಂಬ ಕಷ್ಟ ಆಗಿತ್ತು. ಆದರೆ ನಮ್ಮ ಆರೋಗ್ಯ, ನಮ್ಮ ಮನೆಯವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ. ಅದರಿಂದ ತುಂಬ ಕಡೆ ನಾವು ಓಡಾಡಿಕೊಂಡು ತುಂಬ ಕಡೆ ಎಲ್ಲ ಕಡೆ ನೋಡ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಬಂದಮೇಲೆ ಈ ಸ್ವಾಮಿಗಳು ನಮಗೆ ಒಂದು ಪರಿಚಯ ಆಗಿ ಇಲ್ಲಿ ಕರ್ಕೊಬಂದ ಮೇಲೆ ಈ ಅಪ್ಪ ಒಂದು ನಮಗೆ ಒಂದು ಒಳ್ಳೆಯ ಒಂದು ದಾರಿ ತೋರಿಸ್ದ. ನಮ್ಮ ಮಕ್ಕಳಿಗೆ ಒಂದು ಇಂಜಿನಿಯರಿಂಗ್ ಸೀಟ್ ಸಿಕ್ತು. ನಮ್ಮ ಮಗಳಿಗೆ, ದೊಡ್ಡ ದೊಡ್ಡ ಮಗಳಿಗೆ ಒಂದು M B B A M B A seat ಒಂದು ಸಿಕ್ತು. ಅಷ್ಟು ಮಾತ್ರ ಸಾಕು ಈ ಅಪ್ಪನಿಗೆ. ಈ ಅಪ್ಪನಲ್ಲಿ ತುಂಬ ಸತ್ಯ ಇದೆ. ಆದರೆ ಈ ಅಪ್ಪನಿಗೆ ನಾವು ವಾರ ವಾರ ಬಂದು ಈ ಅಪ್ಪನಿಗೆ ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಆರೋಗ್ಯ ಸಮಸ್ಯೆನೂ ಸರೋಯಿತು, ಮನೆ ಕಡೆಯೂ ಒಳ್ಳೆಯ ಒಂದು ಆರೋಗ್ಯ ಸರೋಯಿತು. ಮಕ್ಕಳು ಒಂದು ವಿದ್ಯಾ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ ಈ ಅಪ್ಪನ್ನ ನಾವು ಮರೆಯೋದಿಲ್ಲ. ಈ ಅಪ್ಪನಲ್ಲಿ ತುಂಬ ಸತ್ಯ ಇದೆ. ಭಕ್ತಾದಿಗಳು ನೀವು ಸಹ ಬಂದು ಈ ಅಪ್ಪನಿಗೆ ಒಂದು ಸೇವೆಯನ್ನು ಮಾಡಿ ಈ ಅಪ್ಪನ ನಂಬಿ ನಿಮಗೂ ಒಂದು ಒಳ್ಳೆಯ ಒಂದೇ ಒಂದು ಒಳ್ಳೆಯ ದಾರಿ ನಿಮಗೆ ತೋರಿಸ್ತಾರೆ ಈ ಅಪ್ಪ ಪರಮಾತ್ಮ. ಈ muneshwara swamy ಈ ಕ್ಷೇತ್ರದಲ್ಲಿ ಈ ಸ್ವಾಮಿ ನೆಲೆದಿರೋದ್ರಿಂದ ಒಳ್ಳೆಯ ಒಂದು ತುಂಬ ಜನಕ್ಕೆ ಇಲ್ಲಿ ಒಳ್ಳೆಯದಾಗಿದೆ ಇಲ್ಲಿ ಬಂದು. ಹಂಗಾಗಿ ನಾವು ಸಹ ಇಲ್ಲಿ ಬಂದು ಈ ಅಪ್ಪನ ನಾವು ತುಂಬ ನಂಬಿದ್ದೀವಿ. ಇಲ್ಲಿ ಬಂದ ಮೇಲೆ ನಮಗೆ ಈ ಅಪ್ಪ ತುಂಬ ನಮಗೆ ಒಂದು ಒಳ್ಳೆಯ ಸಹಾಯ ಮಾಡಿ ಒಂದು ಒಳ್ಳೆಯ ದಾರಿ ತೋರಿಸ್ತಾರೆ ನಮಗೆ ಈ ಅಪ್ಪ. ಅದರಿಂದ ಈ ಅಪ್ಪನ ನಾವು ತುಂಬ ನಂಬಿದ್ದೀವಿ. ನಮ್ಮ ಮಕ್ಕಳು ನಾವು ತುಂಬ ಇವಾಗ ಆರೋಗ್ಯವಾಗಿ ಒಂದು ಮನೆ ಕಡೆ ಒಂದು ಮನೆ ಸಹ ನಮಗೆ ಒಂದು ಜಾಗ ಸಿಕ್ಕಿದೆ ಮನೆ ಕಟ್ಟೋದಕ್ಕೆ. ಹಂಗಾಗಿ ಈ ಅಪ್ಪನ ತುಂಬ ನಾವು ಬೇಡ್ಕೊತಾ ಇದ್ದೀವಿ, ತುಂಬ ನಂಬಿದ್ದೀವಿ, ತುಂಬ ಒಳ್ಳೇದು ಮಾಡ್ತಾ ಇದ್ದಾರೆ ಈ ಅಪ್ಪ. ಹಂಗಾಗಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ಹಂಗಾಗಿ ನಾವು ಈ ಅಪ್ಪನ ತುಂಬ ನಂಬಿದ್ದೀವಿ.
ನನ್ನ ಹೆಸರು ಮಂಜುಳಾ, ಆನೇಕಲ್ಲಿಂದ ಬಂದಿದ್ದೀನಿ ನಾನು. ನಮಗೆ ಮದುವೆ ಆಗಿ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷಕ್ಕೆ ಬಿದ್ದಿದೆ. ಆವಾಗಿಂದನೂ ಒಂದು ಸುಮಾರು ಒಂದು ಎರಡು ಮೂರು ವರ್ಷ ಚೆನ್ನಾಗಿದ್ರಿ ನಾವು. ಆಮೇಲೆ ಸ್ಟಾರ್ಟ್ ಆಯ್ತು ನಮಗೆ ಇಬ್ರಿಗೂ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ತುಂಬ ಜಗಳ ಆಗೋದು. ಈಗ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲಿಲ್ಲ. ಯಾಕಂದರೆ ಅವ್ರಿಗೆ ಎಲ್ಲ ಎಲ್ಲಿ ದೇವರು ದೇವ್ರನ್ನ ನಂಬ್ತಾರೆ, ಆದರೆ ನಮ್ಮನ್ನ ಕಳಿಸ್ತಾರಿಲ್ಲ ಎಲ್ಗೂ. ಯಾವುದು ಬೇಡ, ಇದೆಲ್ಲ ಮಾಮೂಲಿ, ಏನೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ನಮ್ಗೆ ಈ ಥರ ಆಗ್ತಾ ಇರೋದು, ಎಲ್ಲನೂ ಹೋಗಿ ತೋರಿಸ್ಕೊಳೋಣ ಅಂದರೆ ಅವರು ನಂಬ್ತಾ ಇರಲಿಲ್ಲ. ನಾನು ಒಬ್ಬಳೇ ಎಷ್ಟು ದೇವಸ್ಥಾನ ಅಂತೂ ಹೋಗಿದ್ದೆ, ಎಲ್ಲಿನೂ ಏನೂ ಪ್ರಯೋಜನ ಆಗಿಲ್ಲ. ನಮ್ಮ ಫ್ರೆಂಡ್ಸ್ ಹೇಳೋರು, ಅಲ್ಲಿಗೆ ಹೋಗೋಣ ಬಾ, ಇಲ್ಲಿಗೆ ಹೋಗೋಣ ಬಾ. ಮತ್ತು ಬೆಂಗಳೂರು ಎಲ್ಲೆಲ್ಲಿ ದೇವಸ್ಥಾನ ಇದೆ ಅಲ್ಲೆಲ್ಲ ಹೋಗಿದ್ದೆ. ಧರ್ಮಸ್ಥಳ ಹೋಗಿದ್ದೀನಿ, ಕುಕ್ಕೆ ಹೋಗಿದ್ದೀನಿ, ಘಾಟಿ ಹೋಗಿದ್ದೀನಿ, ತಮಿಳ್ನಾಡಲ್ಲಿ ಇದು ಹೊಸೂರಲ್ಲಿ ಇದೆ ಅಲ್ಲ ಅಂಗಾಳೇಶ್ವರಿ, ಅಲ್ಲಿಗೆ ಹೋಗಿದ್ದೀನಿ. ತುಂಬ ದೇವಸ್ಥಾನಗಳೆಲ್ಲ ಸುತ್ತಿದ್ದೀನಿ. ಆದರೆ ಏನೂ ಪ್ರಯೋಜನ. ಮತ್ತೆ ಎರಡು ಸ್ವಲ್ಪ ದಿನ ಚೆನ್ನಾಗಿರ್ತೀವಿ, ಮತ್ತೆ ಅಮಾವಾಸ್ಯೆ ಬಂದರೆ ಹಂಗೆ ಆಗುತ್ತೆ. ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ತುಂಬಾ ಕೋಪ ಬರೋದು ನನಗೆ, ತುಂಬಾ ಕೋಪ. ಅವ್ರ ಕೋಪ ಬಂದರೆ ನಾನು ಚೆನ್ನಾಗಿರ್ತೀನಿ, ನನಗೆ ಕೋಪ ಬಂದರೆ ಅವ್ರು ಚೆನ್ನಾಗಿರ್ತಾರೆ. ಇಬ್ಬರು ಹೊಂದಾಣಿಕೆನೇ ಇಲ್ಲ. ಮತ್ತೆ ಅಮಾವಾಸ್ಯೆ ಆಗೋ ಆಗೋಯ್ತಂದರೆ ಮತ್ತೆ ನಾರ್ಮಲಾಗಿರ್ತಾಯಿದ್ರಿ.
ಈ ದೇವಸ್ಥಾನ ಸುಮಾರು ವರ್ಷಗಳ ಹಿಂದೆ ಈ ಜೋಡಿ ಆಲದ ಮರ ಇದೆ ಇಲ್ಲಿ. ಈ ಮರದ ಕೆಳಗಡೆ ನೆಲೆಸಿರುವಂಥದ್ದು ಪರಮಾತ್ಮ ಜೋಡಿ ಗಟ್ಟಿ ಮುನೇಶ್ವರ. ಈ ಕಡೆ ಆ ಕಡೆ ಎರಡು ಆಲದ ಮರ ಇದೆ. ಇಲ್ಲಿ ಸರ್ಪರೂಪದಲ್ಲಿ ನೆಲೆಸಿದ್ದಾರೆ. ನಾವು ಈ ದಾರಿಯಲ್ಲಿ ಓಡಾಡಬೇಕಾದರೆ ನಮಗೆ ಸ್ವಾಮಿಯ ದರ್ಶನವಾಯಿತು. ನನಗೆ ಇಲ್ಲಿ ನೆಲೆ ನಿಲ್ಲಿಸಬೇಕು ಅಂತ ನನ್ನ ನನಗೆ ಆಜ್ಞೆ ಆದ ಮೇಲೆ ಇಲ್ಲಿ ಸ್ವಾಮಿಗೆ ನೆಲೆ ಮಾಡಿಕೊಟ್ಟಿದ್ದೀವಿ. ಸ್ವಾಮಿ ನೆಲೆ ನಿಂತಿದ್ದಾರೆ. ಸಾವಿರಾರು ಭಕ್ತರಿಗೆ ಈಗಾಗಲೇ ಒಳ್ಳೆಯದಾಗ್ತಾ ಇದೆ, ಮುಂದೆನೂ ಒಳ್ಳೆಯದಾಗತ್ತೆ. ಇಲ್ಲಿ ಸರ್ಪದ ರೂಪದಲ್ಲಿ ಸಂಚಾರ ಮಾಡುವಾಗ ನಮಗೆ ಸಾಕಷ್ಟು ಬಾರಿ ದರ್ಶನ ಆಗಿದ್ದಾರೆ. ಇಲ್ಲಿ ನೀವು ಬಂದು ನೋಡ್ಬೋದು. ಈ ಕ್ಷೇತ್ರದ ಚಿಕ್ಕದಾಗಿದ್ರೂ ಚಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿಯಲ್ಲಿ ಇಲ್ಲಿ ತುಂಬ ಪವರ್ಫುಲ್ ದೇವರು. ನೀವು ಬಂದು ನೋಡಿ. ಈ ಕ್ಷೇತ್ರದಲ್ಲಿ ಸಾವಿರಾರು ಸಮಸ್ಯೆಗಳು ಹೊತ್ಕೊಂಡು ಬರ್ತಾ ಇದ್ದಾರೆ.
ಎಂಥೇ ಕಷ್ಟ ಇರಲಿ, ಎಲ್ಲಿಂದ ಎಲ್ಲೆಲ್ಲಿಂದನೋ ಬಂದು ಈ ಅಪ್ಪನ ನಂಬಿ ಹೋಗಿರೋರಿಗೆಲ್ಲ ತುಂಬ ಒಳ್ಳೆಯಾಗಿದೆ. ನಮ್ಮ ಫ್ರೆಂಡು ಸಹ ಒಬ್ಬರು ಮಕ್ಕಳಿಲ್ಲ ಅಂದ ಇಲ್ಲಿ ಬಂದು ಈ ಅಪ್ಪನಿಗೆ ಸೇವೆ ಮಾಡ್ದ, ಒಂದು ಮೂರು ತಿಂಗಳ ಸೇವೆ ಮಾಡ್ದ. ಹಾಗಾಗಿ ಇವಾಗ ಆ ಆ ಹುಡುಗನಿಗೂ ಆ ನಮ್ಮ ಫ್ರೆಂಡ್ಗೂ ಇವಾಗ ಇಬ್ಬರು ಮಕ್ಕಳಾಗಿ ಅವರು ಸಹ ತುಂಬ ಚೆನ್ನಾಗಿದ್ದಾರೆ. ಅವರು ಸಹ ಇಲ್ಲೇ ಬಂದು ಈ ಅಪ್ಪನ ನಂಬಿ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ತ ಬಂದು ಇಲ್ಲಿ ಸಹ ಈ ಅಪ್ಪನ ನಂಬಿ ಒಂದು ಒಳ್ಳೆ ದಾರಿ ತೋರಿಸ್ತಾರೆ ಈ ಅಪ್ಪನು. ಒಳ್ಳೆ ಈ muneshwara swamy, ಈ ಗಟ್ಟಗುಡಿ muneshwara swamy ಅಂದರೆ ಈ ನಮ್ಮ ಈ ಇದಕ್ಕೆ ಈ ತಾಲೂಕಿಗೆ ತುಂಬ ಒಳ್ಳೆ ಹೆಸರುವಾಸಿ ಆಗಿರೋ ಈ ಪರಮಾತ್ಮ ಒಳ್ಳೇದು ಮಾಡ್ತಾನೆ. ಹಂಗಾಗಿ ನಾನು ಎಲ್ಲರಿಗೂ ಇದೇ ನಾನು ಕೇಳ್ಕೊಳೋದು, ನಂಬಿ ದೇವ್ರ ನಂಬಿ. ನಾವು ಎಲ್ಲೆಲ್ಲೋ ಹೋಗ್ತೀವಿ, ಎಲ್ಲೆಲ್ಲೋ ಹೋದ್ರೆ ಕೂಡ ಅಲ್ಲಿ ಹೋದ್ರೂ ನನಗೆ ಏನು ಸಹಾಯ ಏನೂ ಆಗಿಲ್ಲ. ಆದರೆ ಒಂದು ಚಿಕ್ಕ ಕ್ಷೇತ್ರ ಆದರೂ ಕೂಡ ಇಲ್ಲಿ ಬಂದು ಈ ಅಪ್ಪನ ತುಂಬ ನಾನು ಮನಸ್ಫೂರ್ತಿ ನಂಬಿದ್ದಕ್ಕೆ ನನಗೆ ಈ ಪರಮಾತ್ಮ ನನಗೆ ಒಂದು ಒಳ್ಳೆಯ ದಾರಿ ತೋರಿಸ್ತಾ. ಹಂಗಾಗಿ ನಾನು ಈ ಪರಮಾತ್ಮನ ಯಾವಾಗೂ ನಾನು ನಂಬ ನಂಬ ನಂಬಿಟ್ಟಿದ್ದೀನಿ. ಹಂಗಾಗಿ ನಾನು ಮರೆಯೋಕ್ಕೆ ಆಗೋದಿಲ್ಲ ಈ ಪರಮಾತ್ಮನ್ನೇ. ನೀವು ಸಹ ಬಂದು ಈ ಪರಮಾತ್ಮನಿಗೆ ಭಕ್ತಾದಿಗಳು ಬಂದು ಈ ಅಪ್ಪನ ನಂಬಿ ಏನು ಕಷ್ಟ, ನಿಮ್ಮ ಕಷ್ಟ ಏನಿದ್ರೂ ಕೂಡ ನಿಮ್ಮ ಕಷ್ಟಗಳನ್ನ ನಾನು ಪರಿಹಾರ ಮಾಡ್ತಾನೆ ಈ ಪರಮಾತ್ಮ. ನಾನು ಇದೇ ನಾವು ಎಲ್ಲರೂ ಸಹ ನಾನು ಬೇಡ್ಕೊಳೋದು. ಹಂಗಂದರೆ ಈ ಗಟ್ಟಿ muneshwara swamy ಅಂದರೆ ತುಂಬ ಒಳ್ಳೆ, ತುಂಬ ತುಂಬಾ ಈ ಕ್ಷೇತ್ರ ತುಂಬ ಚೆನ್ನಾಗಿ ಒಳ್ಳೇದು ಮಾಡುತ್ತೆ. ನಂಬಿದವ್ರನ್ನ ಈ ಅಪ್ಪ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಹಂಗಾಗಿ ನಾವು ಸಹ ಈ ಅಪ್ಪನ ಈ ಅಪ್ಪನೇ ನಂಬಿದ್ದೀವಿ. ನೀವು ಸಹ ಭಕ್ತಾದಿಗಳು ಬಂದು ಈ ಪರಮಾತ್ಮ ನಂಬಿ ನಿಮಗೂ ತುಂಬ ಒಳ್ಳೆಯದಾಗತ್ತೆ. ಹಂಗಾಗಿ ಯಾಕಂದರೆ ನನ್ನ ಮನೆ ಕಡೆ ನನಗೆ ಬಂದು ಒಂದು ಒಂದು ಅನುಭವ ಆಗಿರೋದ್ರಿಂದ ನಾನು ಈ ಒಂದು ನಾಲ್ಕು ಮಾತನ್ನು ಹೇಳಿ ಹೇಳ್ತಾ ಇದ್ದೀನಿ.
ಏನು ಮಾಡೋದಪ್ಪ ನನಗೆ ಇದೇ ಅನ್ನಿಸ್ತು, ತುಂಬ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ಹಿಂಗೆ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಈ ಥರ ಬಾಗ್ಲೂರ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲಿ muneshwara swamy ಕೀರ್ತಿ ದೊಡ್ಡ ಚಿಕ್ಕದಾದ್ರೂ ಮೂರ್ತಿ ದೊಡ್ಡದು ಅದು, ಅಲ್ಲಿಗೆ ಹೋಗ್ಬಿಟ್ಟು ಬಾ ಒಂದು ಸತಿ ಕರ್ಕೊಂಡೋಗೋಣ ಹೋಗ್ತೀನಿ ಬಾ ಅಂದರು. ಸರಿ ಅಲ್ಲಿಗೆ ಹೋಗಿ ನ ಒಂದು ಸತಿ ಪೂಜೆ ಮಾಡಿಸ್ಕೊಂಡು ಬಂದೆ ನಾನು. ಸರಿ ಏನು ನೋಡೋಣ, ಅಪ್ಪನ ನಂಬಿದ್ದೀನಿ, ಇಷ್ಟು ಸುತ್ತಿದ್ದೀನಲ್ಲ, ಇನ್ನು ಈ ಅಪ್ಪನ ನಂಬಿದ್ರೆ ನಮ್ಮ ನಂಬಿದವ್ರನ್ನ ಕೈ ಬಿಡಲ್ಲ ಅಂತಾರೆ ಎಲ್ಲರೂ, ನೋಡೋಣ ಅಂತ ಬಂದೆ.
ಆಮೇಲೆ ನೆಕ್ಸ್ಟು ನಾವು ಅಮಾವಾಸ್ಯೆ ಬರುತ್ತಲ್ಲ, ಆವಾಗೇ ನಮ್ಗೆ ಸ್ವಲ್ಪ ಜಗಳ ಕಡಿಮೆ ಆಯಿತು. ಹೌದು ನೋಡಿದ್ರ ಇವಾಗ ಇಷ್ಟು ನಾನು ಒಂದು ಸತಿಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಇಲ್ಲಿ ಐನೋರು ಇರ್ತಾರಲ್ಲ ಪೂಜಾರಿ, ಅವ್ರನ್ನ ಬಂದು ಹೇಳ್ದೆ ನಾನು. ಸರಿ ಅಮ್ಮ, ಇಲ್ಲಿ ತುಂಬ ಪವಾಡನೇ ಇದೆ, ನಿಮಗೆ ನಾನು ಒಂದು ಪೂಜೆ ಮಾಡಿಕೊಡ್ತೀನಿ, ಅದು ಮಾಡಿಸ್ಕೊಂಡೋಗಿ ನಿಮ್ಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಸರಿ ಸ್ವಾಮಿ ಅಂತ ನಾನು ಮಾಡಿಸ್ಕೊಂಡು ಹೋದೆ. ಆವಾಗಿಂದ ನಮಗೆ ತುಂಬ ಚೆನ್ನಾಗಿದ್ದೀರಿ ನಾವು, ಏನೂ ಜಗಳ ಇಲ್ಲ. ನನಗೆ ಡಿಸ್ಟ್ ಅಲರ್ಜಿ ಇದೆ, ತುಂಬಾ ಆರೋಗ್ಯ ಪ್ರಾಬ್ಲಮ್ ನನಗೆ ಎಲ್ಲ ಇವಾಗ ಮೇಲಾಗಿದೆ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಕೆಲಸ ಸಿಗಬೇಕು ಅಂತ ಯಪ್ಪನ ಅರಸ್ಕೊಂಡಿದ್ದೆ. ನನಗೆ ಇವಾಗ ಕೆಲಸ ಅವರೇ ಕರೆದು, ಎಮ್ ಡಿನೇ ಕರೆದು ನನ್ನ ನನಗೆ ಹದಿನೆಂಟು ಸಾವಿರ ಸಂಬಳ ಕೊಡ್ತಾ ಇದ್ದಾರೆ. ಅವರೇ ಕರೆದು ಹದಿನೆಂಟು ಸಾವಿರಮ್ಮ ನಿನಗೆ ಸಂಬಳ ಅಂತ ಹೇಳಿದ್ರು. ನಾನು ಓದಿಲ್ಲ ಏನೂ ಇಲ್ಲ, ನನಗೇನಪ್ಪ ಇಷ್ಟು ಸಂಬಳ ಅಂತ ನಾನು ಆಶ್ಚರ್ಯಪಟ್ಟೆ. ಆವಾಗ ಇಲ್ಲಮ್ಮ ನಿನ್ ಹದ್ ಹದಿನೆಂಟು ಸಾವಿರ ಕೊಡ್ತೀವಿ ಬಂದು ಮಾಡು ಅಂದರು. ಅವ್ರು ನಾನೇ ಹತ್ತು ಜನನ ಇಟ್ಕೊಂಡು ನಾನು ಮಾಡಿಸ್ತಾ ಇದ್ದೀನಿ, ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಇವಾಗ ನಾನು ಬಂದು ಇವಾಗ ನನ್ನ ಕೆಲಸ ಸಿಕ್ಕಿ ಮೂರು ತಿಂಗಳಾಯಿತು. ಬಂದು ಇವಾಗ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಸ್ವಲ್ಪ ತಡ ಆಯಿತು ಬರೋದು, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆದರೆ ನಂಬಿದವ್ರು ಮಾತ್ರ ಕೈ ಬಿಡಲ್ಲ ಸ್ವಾಮಿ, ಕೈ ನಂಬಿದವ್ರನ್ನ ಮಾತ್ರ ಕೈ ಬಿಡಲ್ಲ, ಇದು ಮಾತ್ರ ಗ್ಯಾರಂಟಿ. ದಯ ದಯವಿಟ್ಟು ಜನಗಳು ಮಾತ್ರ ನಂಬಕ್ಕೆ ಹೋಗಬೇಡಿ, ನಂಬಿಸಿ ಬೆನ್ನು ಚೂರಿ ಹಾಕ್ತಾರೆ. ನಾನು ತುಂಬ ಮೋಸ ಹೋಗಿದ್ದೀನಿ, ಜನಗಳು ನಂಬಿ ತುಂಬಾ ಮೋಸ ಹೋಗ್ಬಿಟ್ಟಿದ್ದೀನಿ. ಇದು ಮಾತ್ರ ನನಗಾಗಿರೋ ಅನುಭವ. ನಾನು ಪಟ್ಟಿರೋ ಕಷ್ಟ, ನಾನು ಪಟ್ಟಿರೋ ನೋವು ಯಾರಿಗೂ ಬೇಡ ಅಂತ ಕಷ್ಟಪಟ್ಟಿರೋದು ನಾನು.
ಹಾಸ್ಪಿಟ್ಲ್ಗೆ ಹೋಗಿ ಎಲ್ಲ ಒಂದು ಐದು ವರ್ಷ ಮಕ್ಕಳಿರಲಿಲ್ಲ. ಅಂಥ ವ್ಯಕ್ತಿ ಹೋಗಿ ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ, ರಿಪೋರ್ಟ್ ತಂದಿದ್ದಾರೆ, ಎಲ್ಲನೂ ನಾರ್ಮಲ್ ಇದೆ, ಆದರೂ ಮಕ್ಕಳಾಗ್ತಾಯಿಲ್ಲ. ಅಂಥ ವ್ಯಕ್ತಿ ಎಲ್ಲ ಕಡೆ ಸುತ್ತಿ ಕೊನೆಗೆ ನಮ್ಮ ಹತ್ರ ಬಂದರು. ನಾನು ಈ ಮುನೇಶ್ವರ ದೇವಸ್ಥಾನದಲ್ಲಿ ಅವ್ರಿಗೊಂದು ಪರಿಹಾರ ಪೂಜೆ ಮಾಡಿಕೊಟ್ಟಿದ್ದೀನಿ. ಇವಾಗ ಆ ಮಗುಗೆ ಎರಡು ತಿಂಗಳು ಆಗಿದೆ, ಮಗು ಚೆನ್ನಾಗಿ ಆರೋಗ್ಯ ಆಗಿದೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿಗೆ ಸಾವಿರ ಸ ತುಂಬ ಸಂತೋಷದಿಂದ ಮಗು ಆಗಿದೆ. ಮತ್ತೊಬ್ಬ ವ್ಯಕ್ತಿ ಮಕ್ಕಳಿಲ್ಲ, ಡಾಕ್ಟ್ರ್ ಬಳಿಗೆ ಹೋಗಿದ್ದಾಗ ಸರ್ಟಿಫಿಕೇಟೆಲ್ಲ ಕೊಟ್ಟಿದ್ದರು, ನಿಮಗೆ ಮಕ್ಕಳಾಗಲ್ಲ, ಇನ್ಮೇಲೆ ನಿಮ್ಮ ಗಂಡ ಹೆಂಡತಿ ಇಬ್ಬರಿಗೂ ಸಮಸ್ಯೆ ಇದೆ ಅಂತ ಹೇಳಿದರು. ಅಂಥ ವ್ಯಕ್ತಿ ಈ ಗಟ್ಟಿ ಮುನೇಶ್ವರ ಬಳಿ ಬಂದು ಪೂಜೆ ಮಾಡಿ ಪರಿಹಾರ ಮಾಡಿಕೊಟ್ಟಿದ್ದೀನಿ. ಅವರಿಗೆ ಒಂದು ಮುದ್ದಾದ ಗಂಡು ಮಗು ಆಗಿದೆ. ಇವಾಗ ಆ ಮಗುಗೆ ಎರಡೂವರೆ ವರ್ಷ ಆಗಿದೆ, ಚೆನ್ನಾಗಿ ಆರೋಗ್ಯ ಆರೋಗ್ಯವಾಗಿದ್ದಾರೆ. ಅವ್ರು ಅಂದ್ಕೊಂಡೇ ಇರಲಿಲ್ಲ, ಅವ್ರ ಕನಸಿನಲ್ಲೂ ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ, ಅವ್ರಿಗೂ ಒಂದು ಮಗುವಾಗಿದೆ.